ಡಿ.ಪಿ. ಚಂದ್ರಶೇಖರ್ ಅಭಿಮಾನಿ ಬಳಗದ ವತಿಯಿಂದ ಮಾರ್ಚ್ 17ರಂದು ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಪುನೀತೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ಪ್ರದೀಪ್ ತಿಳಿಸಿದರು. hassan ನಗರದ ಹೊರವಲಯದ ಸಾಲಗಾಮೆ ಸಂತೆ ಮೈದಾನದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಕಾರ್ಯಕ್ರಮದ ಅಂಗವಾಗಿ ನೇತ್ರದಾನ, ರಕ್ತದಾನ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿದೆ. ಆರೋಗ್ಯ ತಪಾಸಣೆಯಲ್ಲಿ ನುರಿತ ವೈದ್ಯಕೀಯ ಆಸ್ಪತ್ರೆಗಳು ಭಾಗವಹಿಸಲಿವೆ ಎಂದು ಮಾಹಿತಿಯನ್ನ ನೀಡಿದರು. ಇದಲ್ಲದೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಅಭಿನಂದನಾ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಅದೇ ದಿನ ಸಂಜೆ ಖ್ಯಾತ ನಿರೂಪಕ ಮತ್ತು ನಟರಾದ ಶ್ಯಾಮ್ ಅವರು ಅರ್ಪಿಸುವ Milan musical celebration star night ಇವರಿಂದ ಸಂಗೀತ ಮತ್ತು ಮನೋರಂಜನೆ ಕಾರ್ಯಕ್ರಮಗಳು ನಡೆಯಲಿವೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ಸಂಸದ ಶ್ರೇಯಸ್ ಪಟೇಲ್ ಭಾಗವಹಿಸಲಿದ್ದು, ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕ ಡಿ.ಪಿ. ಚಂದ್ರಶೇಖರ್ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಈ ನಾಡಿಗೆ ಅಪಾರ ಜನಸೇವೆ ಮೂಲಕವೇ ಹೆಸರಾಗಿರುವ ಪುನೀತ್ ರಾಜ್ಕುಮಾರ್ ಅವರು ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಎಲೆಮರೆಯ ಕಾಯಂತೆ ಅಪಾರ ಸೇವೆಗಳನ್ನು ಮಾಡಿ ಇಂದಿಗೂ ಜನರ ಮನಸ್ಸಿನಲ್ಲಿ ಜೀವಂತವಾಗಿ ಉಳಿದಿರುವ ಪುನೀತ್ ರಾಜ್ಕುಮಾರ್ ಎಂದಿಗೂ ಜೀವಂತ. ಅವರ ನೆನಪಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ಈ ವೇಳೆ ಡಿ.ಪಿ. ಚಂದ್ರಶೇಖರ್ ಅಭಿಮಾನಿ ಬಳಗದ ಸಂತೋಷ್, ದರ್ಶನ್, ದಿನೇಶ್, ಚಿರಂತ್, ಅಭಿಲಾಷ್ ಇತರರು ಹಾಜರಿದ್ದರು.
ವತಿಯಿಂದ ಸಾಲಗಾಮೆ ಹೋಬಳಿಯಲ್ಲಿ ಪುನೀತ್ ರಾಜ್ಕುಮಾರ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಚಂದ್ರಶೇಖರ್ ಡಿಪಿ ಅಭಿಮಾನಿ ಬಳಗ, ವಿಧಾನಸಭಾ ಕ್ಷೇತ್ರ hassan ಇದರ ಸಂಯುಕ್ತ ಆಶ್ರಯದಲ್ಲಿ ಮಾಡ್ತಾ ಇದ್ದೀವಿ. ಬೆಳಗ್ಗೆ 10:30ಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ, 11:30ರಿಂದ ಮೆಡಿಕಲ್ ಕ್ಯಾಂಪ್ ಇರುತ್ತೆ. ಬಡವರಿಗೆಲ್ಲ ರಕ್ತದಾನ ಶಿಬಿರ, ನೇತ್ರದಾನ ತಪಾಸಣೆ ಮತ್ತು ಐ ಆಪರೇಷನ್ ಎಲ್ಲ ಇರುತ್ತೆ ವ್ಯವಸ್ಥೆ. ಮತ್ತೆ ಮಧ್ಯಾಹ್ನ 12:30ಕ್ಕೆ ಅನ್ನದಾನ ಕಾರ್ಯಕ್ರಮ ಇರುತ್ತೆ. ಸಂಜೆ ಮೇಲೆ ವಿವಿಧ ಕ್ಷೇತ್ರಗಳಲ್ಲಿ ಒಳ್ಳೆ ಹೆಸರು ಮಾಡಿರುವಂಥವ್ರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಹಾಗೂ ಶ್ಯಾಮ್ ಅವರ ಮ್ಯೂಸಿಕಲ್ ನೈಟ್ಸ್ ಇರುತ್ತೆ.
ಈ ಚಂದ್ರಶೇಖರ್ ಡಿಪಿ
ಕ್ರೆಡಿಟ್ ರಿಯಲ್ ಎಸ್ಟೇಟ್ ಡೆವಲಪರ್ಸ್ ಮಾಲೀಕರು ಮತ್ತೆ ಕಾಂಗ್ರೆಸ್ ಮುಖಂಡರು, ಸಮಾಜ ಸೇವಕರು.
ನಮ್ಮ ಕಡೆ ಎಲ್ಲ ಸಖತ್ ಸಮಾಜ ಸೇವೆ ಮಾಡಿದ್ದಾರೆ. ಅವರ ಇದರಲ್ಲಿ ಅದೇ ನೇತೃತ್ವದಲ್ಲಿ ಈ ಫಂಕ್ಷನ್ ಮಾಡ್ತಾ ಇದ್ದೀವಿ.
ನಮ್ಗೆ ಗೊತ್ತಿರಲಿಲ್ಲ, ಅದಕ್ಕೆ ಕೇಳಿದ್ರು.
ನಂಗೆ ಗೊತ್ತಿಲ್ಲ ಸರ್. ನಮಗೆ ನಾವು ಅವ್ರ ಸಮಾಜ ಸೇವೆ ಮೆಚ್ಚಿ ಅವ್ರ ನೇತೃತ್ವದಿಂದ ಈ ಫಂಕ್ಷನ್ ಮಾಡ್ತಾ ಇದ್ದೀವಿ.
ಏನೋ ಒಂದು ಉದ್ದೇಶ ಇರ್ಬೇಕಲ್ಲ.
ಉದ್ದೇಶ ಏನು ಅಂತ ಗೊತ್ತಿಲ್ಲ ಸರ್. ಒಟ್ಟಲ್ಲಿ ನಮಗೆ ಸಮಾಜ ಸೇವೆ ಇಷ್ಟ ಆಗಿದೆ, ಹಂಗಾಗಿ ಅವ್ರ ನಾಯಕತ್ವ ಮೆಚ್ಚಿದ್ವಿ. ನಾವ್ ಈ ತರ ಫಂಕ್ಷನ್ ಮಾಡ್ತಾ ಇದೀವಿ ಅಂತ ಕರೆದು ಅವ್ರನ್ನ ಚೀಫ್ ಗೆಸ್ಟ್ ಆಗಿ ಬರ್ತೀವಿ ಅಂತ ಅಂದ್ರು.
ಅದಕ್ಕೋಸ್ಕರ ಅವ್ರ ಅಭಿಮಾನಕ್ಕೆ
ಕಾರ್ಯಕ್ರಮಕ್ಕೆ ಯಾರು ಬರ್ತಾ ಇದ್ದಾರೆ?
ಏನ್ ಸರ್?
ಕಾರ್ಯಕ್ರಮಕ್ಕೆ ಯಾರು ಬರ್ತಾ ಇದ್ದಾರೆ?
ಕಾರ್ಯಕ್ರಮಕ್ಕೆ ಎಲ್ಲರೂ ಇನ್ವೈಟ್ ಮಾಡಿದ್ವಿ. ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು,
ಎಲ್ಲಾರು ಅಂದ್ರೆ ಯಾರು ಮೇನು ಪ್ರಮುಖರು?
ಪ್ರಮುಖರು ಶ್ರೇಯಸ್ ಪಟೇಲ್ ಅವ್ರು ಬರ್ತಾ ಇದ್ದಾರೆ, MP ಅವರು.
ಯಾರು? ಹಾ.
ಮತ್ತೆ ಉಸ್ತುವಾರಿ ಸಚಿವರಿಗೆ ಹೇಳಿದ್ವಿ. ಮತ್ತೆ ತುಂಬಾ ಜನರು ಇನ್ವೈಟ್ ಮಾಡಿದ್ವಿ. ಮುಖಂಡರುಗಳು ನಮ್ಮ ಕಡೆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು. ಶಂಭುಲಿಂಗ ಸ್ವಾಮೀಜಿ ಅವರು ಬರ್ತಾ ಇದ್ದಾರೆ.
ಹಾ?
ಶಂಭುಲಿಂಗ ಸ್ವಾಮೀಜಿ ಅವರು.
ಅವರು ಬರ್ತಾ ಇದ್ದಾರೆ.
ಈಗ ಎಷ್ಟು ಜನ ಪಾಲ್ಗೊಳ್ಬೋದು ಸರ್ ಇಲ್ಲಿ?
ಒಂದ್ 5,000 ಜನ ಇರುತ್ತೆ.
ಆರೋಗ್ಯ ಶಿಬಿರ.
ಆರೋಗ್ಯ ಶಿಬಿರಕ್ಕೆ ಹಾಸನದಿಂದ ನುರಿತ ವೈದ್ಯರನ್ನ ಹೇಳಿದ್ವಿ ಕರ್ಕೊಂಡು. ನಾವು ಒಂದು ಮಿನಿಮಮ್ ಅಂದ್ರೂ 1,000 ಜನದ ಮೇಲೆ ಆರೋಗ್ಯ ತಪಾಸಣೆ ಇದೆ.
ಬರೀ ತಪಾಸಣೆನ ಅಥವಾ ಇವೆಲ್ಲ ಕೊಡ್ತಾರ?
ಮೆಡಿಸಿನ್ ಎಲ್ಲ ಇರುತ್ತೆ. ಆಮೇಲೆ ಒಂದು ಡೇಟ್ ಇರುತ್ತೆ ಅವ್ರಿಗೆ. ಕಣ್ಣಿನ ಆಪರೇಷನ್ಗೆ ಅವ್ರಿಗೆ ಒಂದು ಡೇಟ್ ಕೊಡ್ತೀವಿ ಅಲ್ಲಿ ಚೆಕಪ್ ಮಾಡಿದ್ಮೇಲೆ. ಅದಕ್ಕೆ ಅಂದ್ಬಿಟ್ಟು ಆಪರೇಷನ್ಗೆ ಅಂತ ನಾವು ಡೇಟ್ ಕೊಡ್ತೀವಿ ಹಾಸ್ಪಿಟಲ್ ಇಂದ. ಆ ಡೇಟ್ಗೆ ಹೋಗಿ ಅವರು ಆಪರೇಷನ್ ಮಾಡಿಸ್ಕೊಬೋದು. ಎಲ್ಲರಿಗೂ ಅಲ್ಲೇ ಮೆಡಿಸಿನ್ ವ್ಯವಸ್ಥೆ ಇರುತ್ತೆ. ಮೆಡಿಸಿನ್ ಸಹ ಅಲ್ಲೇ ಇರುತ್ತೆ.
ಸಾಲಗಾರ.
ಆ ಸಾಗಮೆ ಸಂತೆ ಮೈದಾನ 17ನೇ ತಾರೀಕು 10:30ಗೆ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. 10:30ಗೆ ಸ್ವಾಮೀಜಿಗಳು ಬರ್ತಾರೆ. ಪುನೀತ್ ರಾಜ್ಕುಮಾರ್ ಪುಷ್ಪಾರ್ಚನೆ ಮಾಡ್ತಾರೆ. 11:30ರಿಂದ ವೈದ್ಯಕೀಯ ತಪಾಸಣೆ ಬಗ್ಗೆ ಡಿ.ಪಿ. ಚಂದ್ರಶೇಖರ್ ಅಭಿಮಾನಿಗಳ ಬಳಗದಿಂದ ಚಂದ್ರಣ್ಣವರೇ ಇದನ್ನ ಉದ್ಘಾಟನೆ ಮಾಡ್ತಾರೆ.
ಸ್ವಾಮೀಜಿ ಬರೋದು.
ಸಂಜೆ 6.
ಸರ್.